ಅತ್ತೆ, ಯಾಕತ್ತೆ ಕೂಗಾಡ್ತಿದ್ರಲ್ಲ, ಯಾಕೆ, ಏನ್ ಗಲಾಟೆ?
ಬಂದಿದ್ಲು ಕಣವ, ನನ್ ಕೂಡ ಜಗಳಕ್ಕೆ ಬಂದವಳೆ ಕಿತ್ತೋದ್ ಗುರ್ಸಟಿ.
ಅಲ್ಲ ಕಣತ್ತೆ, ಅದಕ್ಕೆ ನಿಮ್ಮ ಕೂಡ ಜಗಳಕ್ಕೆ ಬಂದಿದ್ಲು? ಏನ ಅದೇ ಒಂದು ಕೇಮೆ ಅಂತ ಅವಳಿಗೆ? ಸರಿಯಾಗಿ ಇಳಿಸಿ, ನೀವು ಕರಿಬೇಕಾಗಿತ್ತು ನನ್ನ. ಸರಿಯಾಗಿ ಇಳ್ಸನ್ ಮರುವದಿಯಾ?
ಅಯ್ಯೋ ಮಗ, ಅವಳು ಹಂಗೆ, ಅವಳೆ ನೀವು ಹತ್ಲೋಳಲ್ಲ, ಅವಳು ಆಗ್ಲೇ ಇಂದನೂ ಹಂಗೆ ಅವಳು. ನಾನು ಕಂಡ್ರೆ ಆಯ್ಕಿಲ್ಲ ಅವಳಿಗೆ, ಕತ್ತಿ ಮಸಿತಾಳೆ ಹಂಗೆ. ಏನಾರು ಮಾಡ್ಕೊಳ್ಳಾಕು, ಇನ್ನೇನು ಮಾಡಿಯೇ?
ಓದ್ಲತ್ತೆ, ಅದೇ ಕತೆ ಎದ್ರಕೊಂಡಿರಿ ನೀವು? ಅವಳಿಗೆ ಎದ್ರಕೊಂಡಿರಿ ನೀವು?
ಏನು ಹೆದ್ರಿಕೆ ಮಗ, ಅಕ್ಕಪಕ್ಕದವ್ರು ಆಡ್ಕತ್ತಾರೆ ಚಂದವ. ಅವ್ರಿಗಾರೆ ಮಾನ ಮರ್ವದಿಲ್ಲ ಅಂದ್ರೆ ನಿಂತ್ಕೋತಾರೆ, ನಾವು ನಿಂತ್ಕೊಳಕದ ಚಂದವ ಹೇಳು.
ಕಾಣಕನತ್ತೆ, ನಿಜಕ್ಕೂ ಅವಳು ಆಡೋದ್ರ ನನಗೆ ಹೊಸಿ ಕೋಪ ತೆಕ್ಕಿಲ್ಲ ನನಗೆ. ನೀವೇನಾರು ನಿಮ್ಮ ಸುದ್ದಿಗೆ ಬಂದ್ರೆ ಕರೀರಿ ನನ್ನ, ಇಳಿಸ್ತೀನಿ ಸರಿಯಾಗಿ ಮರುವದಿ ಅವಳಿಗೆ. ನೀವು ಎದ್ರಕೊಂಡು ಎದ್ರಕೊಂಡು ಕುತ್ಕೊಂಡ್ರೆ ಎದುರ್ಸ್ಕೊ ಹೋಯ್ತಾಳಪ್ಪ.
ಆಡ್ಲಿ ಆಡ್ಲಿ ಸುಮ್ಕಿರವ, ಆಡ್ಲಿ. ಎಷ್ಟು ದಿವ್ಸ ಕಂಟಾಳ ಹೇಳು, ಆಡ್ಲಿ. ಮೆರಿತಾಳೆ ಈಗ, ವಯಸ್ಸಾದ ಕುಣಿತಾಳೆ, ಕುಣಿಲಿ ಸುಮ್ಕಿರೋದು. ಎಷ್ಟು ದಿವ್ಸ ಕಣ್ಕೊಂಡವಳು ನಾನು ನೋಡ್ತೀನಿ. ಅವಳ ಬುದ್ಧಿ ನನ್ಗೆ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದಾಳೇನೋ, ಅವ್ನು ಬೋಸ್ತಾಳೆ ಸುಮ್ಕಿರು.
ಈಗ ಒಳಗಿದ್ದಾಳ?
ಇಲ್ಲ ಇಲ್ಲ, ಮಗ್ಲೇನು ಕಕ್ಕತ್ತ ಕುಂತಿದ್ಲಲ್ಲ, ಎದ್ದು ಏನು ಕಕ್ಕತ್ತ ಕುಂತಿದ್ಲು, ಕರ್ಕೊಂಡು ಹೋಗಾಳೆ. ಏನೋ ಹಾಸ್ಕಿಸ್ಬಿಟ್ಟು ಕರ್ಕೊಂಡು ಹೋಗಿದ್ದಾಳೆ ಹೆಂಗೋ. ಎಲ್ಲಾರು ಹೋಗಿ ಏನಾರು ಮಾಡ್ಕೊಳ್ಳ ಹಾಕು, ಹೇಳೋರು ಕೇಳೋರಿಲ್ಲ ಅಂದಮೇಲೆ ಎಲ್ಲಾರು ಅಷ್ಟೇ ಕಣ.
ಏನಾರು ಮಾಡ್ಕೊಳ್ಳಿ, ನೀವು ಅವ್ರ ಸುದ್ದಿಗೆ ಹೋಗ್ಬೇಡಿ ಕಣತ್ತೆ. ನೀವೇನು ಕೆಟ್ಟದಲ್ಲಿ ಕೇಡಲ್ಲಿ ಅನ್ಬಿಟ್ಟು ಮಾಡ್ತಿದ್ರ ಅರ್ಥ ಮಾಡ್ಕೋಬೇಕು ತಾನೇ. ಏನೊಳ್ಳೆ ಯಾಕೆ ಮಾಡೋರು ಮಟ್ಟರು ಅನ್ನೋದನ್ನ ಅರ್ಥ ಮಾಡ್ಕೊಂಡು ಹೋಗ್ಬೇಕು. ಹಂಗ ಆಡ್ರ ಚಂದ್ವಾ?
ಆಡ್ಲಿ ಆಡ್ಲಿ ಸುಮ್ಕಿರವ, ಅದು ಏನು ಆಡ್ಬೇಕು ಆಡ್ಲಿ. ಎಂತೆಂತ ಮಾತಂದ್ಲು ಗೊತ್ತವ, ಎಂತೆಂತ ಮಾತಂದ್ಲು. ಅದು ಎಷ್ಟು ದಿಸ್ಕಂಟ ನೋಡ್ಕೊಂಡವಳು ನಿನ್ನ ಸೊಸೆ ನೋಡ್ತೀನಿ, ಹೊಸ ಹೊಸ್ತಲ್ವ ಅದ್ಕಂಗೆ ಆಡ್ತಾವಳೆ ಅಂತ ಅಂತಾಳಲ್ಲ ಮಗ. ನನ್ನ ಅಷ್ಟೊಂದು ನನ್ನ ಕೇವಲವಾಗಿ ನೋಡ್ತಾಳಲ್ಲ, ಏನು ಮಾಡಣೆ ಹೇಳು. ಅಯ್ಯೋ ಕಾಡ ಕಣವ.
ಅಯ್ಯೋ ಅತ್ತೆ, ನೀವೇ ಬೇಜಾರು ಮಾಡ್ಕೊಂಡಿದ್ರೆ ಅವಳ ಮಾತಿಗೆ ನೀವು? ಸರಿ ಬಿಡಿ. ಅಲ್ಲತ್ತೆ, ನೀವೇನಾರು ಅನ್ಕೊಳ್ಳಿ, ನೀವು ನಿಮ್ಮ ಮನ್ಸಲ್ಲಿ ಏನಿದೋ. ನನಗಂತೂ ನಿಮ್ಮನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ಅದೇ ಸುಮ್ಕಿರತ್ತೆ. ಯಾಕಂಗೆ ಯತ್ನೆ ಮಾಡಿರಿ ನೋಡಿ, ಅವ್ರು ನಾಯಿ ಮಗಳು ದೇವ್ರೊಳಗೆ ಕಾಳಾಕಿಲ್ಲ. ನೀವೇನಾರು ಅನ್ಕೊಳ್ಳಿ, ನಾನು ನಿಮ್ಮ ಮೇಲೆ ಆಸೆ, ನಾನು ಚೆನ್ನಾಗಿ ನೋಡ್ಕೊತೀನಿ. ನಮ್ಮ ಅತ್ತೆ ಮಾವ ನೋಡ್ಕೋಬೇಕಾದ ಕರ್ತವ್ಯ ನನಗಿತ್ತು. ನಮ್ಮ ಮಾವ ಇಲ್ಲ, ಈಗ ನಿಮ್ಮನ್ನಾರು ನಾವು ನೋಡ್ಕೊಳ್ಳಿಲ್ಲ ಅಂದರೆ ದೇವ್ರ ಮೆಚ್ಚನ? ನೀವು ನಾವು ಊರು ಬಿಟ್ಬಿಟ್ಟು ಹೋಗ್ಬೇಕಾರೆ ಕರ್ಕೊಬಂದು ಮನೇಲಿ ಇರ್ಸ್ಕೊಂಡಿದ್ದೀರಿ. ನಿಮ್ಮನ್ನ ನಾನು ನೋಡ್ಕೊಳ್ದಾನೆ ಬಿಟ್ಬಿಟ್ರೆ ಭಗವಂತ ನನ್ಗೆ ಒಳ್ಳೇದು ಮಾಡೋಣತೆ. ಯಾಕಂಗೆ ಅನ್ಕೊಂಡಿರಿ ನೀವು? ಅವೇನೋ ಎಲ್ ಬಿಲ್ ನ್ಯಾಲ್ಗೆ ಅನ್ಕೊಂಡು ಎತ್ತಕ್ ಬೇಕಾದ್ರೆ ನ್ಯಾಲ್ಗೆ ಹೊಳ್ತವೆ ಅನ್ಬಿಟ್ಟು ಬೊಗಳ್ತಾರೆ ಅಂತ ನೀವು ಹಂಗೆ ಅನ್ಕೊಂಡಿದ್ದೀರ. ಹಂಗಾರೆ ನಮ್ಮ ಮೇಲೆ ನಂಬಿಕೆ ಇಲ್ವತ್ತೆ ನಿಮಗೆ? ನಂಬಿಕೆ ಇಲ್ವಾ?
ಅಯ್ಯೋ ನಂಬಿಕೆ ಇಲ್ವಾ? ನೋಡ್ ಮಗ, ನನಗೆ ಮಾಡ್ದವ್ರು ಸಿಕ್ಕಿಲ್ಲ. ನೀವು ಗಂಡ ಹೆಂಡ್ತಿ ಚೆನ್ನಾಗಿರಿ. ನನಗೆಲ್ಲ ಆಸೆ ಮಾಡೋಳಲ್ಲ ಕಣ್ ಮಗ, ನನಗೆ ಮಾಡಬೇಕು ಮುಟ್ಬೇಕು ಅಂತ ನಾನು ಆಸೆ ಮಾಡೋಳಲ್ಲ. ಆ ಮುಂಡೆ ಮಾತಾಡಿದ ಮಾತಿಗೆ ಮನ್ಸಿಗೆ ನೋವಾಯ್ತು.
ಅತ್ತೆ, ನಿಮ್ಮನ್ನ ಇಷ್ಟು ದಿವಸ ಅವ್ರು ನೋಡ್ಕೊಂಡ್ರೆ ಬಿಟ್ರೆ ಅದು ನನ್ಗೆ ಗೊತ್ತಿಲ್ಲ. ಇನ್ಮೇಲೆ ನಾನಂತೂ ನೋಡ್ಕೊತೀನಿ ಕಣತ್ತೆ. ಅದು ಎಷ್ಟೇ ಕಷ್ಟ ಆದ್ರೂ ಸಿಕ್ಕಿಲ್ಲ, ನಿಮ್ಮನ್ನ ನಾನು ಕೈ ಬಿಡಕ್ಕಿಲ್ಲ. ನೀವು ಯೋಚನೆ ಮಾಡಬೇಡಿ ಕಣತ್ತೆ. ನೋಡಿ, ನೀವು ಹೊತ್ಕೊಂಡು ಹಿಂಗೆ ಬೇಜಾರು ಮಾಡ್ಕೊಂಡ್ರೆ ನಮಗೆ ಬೇಜಾರಾಕಿಲ್ವತ್ತೆ? ನೀವು ಖುಷಿ ಖುಷಿಯಿಂದ ಇರ್ಬೇಕು ತಾನೆ. ಅವಳೇನೋ ನಾಯಿ ಬೊಗ್ಳಂಗೆ ಬೊಗಳಿದ್ಲು ಅಂತ ನೀವು ನಮ್ಮ ಮೇಲೆ ಹಿಂಗೆ ಅನುಮಾನ ಪಟ್ಕೊಂಡು ಹಿಂಗೆ ಅಳ್ತಾ ಇದ್ದೀರಲ್ಲ.
ಅನುಮಾನ ಅಂತ ಅಲ್ಲ ಕಣ್ ಮಗ, ಅನುಮಾನ ಅಂತ ಅಲ್ಲ, ಭಾಳ ಮನ್ಸಿಗೆ ನೋವು ಆಯ್ತದೆ ಕಣವ.
ಆಯ್ತು, ಸುಮ್ಮನಿರಿ ಅತ್ತೆ, ಸುಮ್ಮನಿರಿ, ಬೇಜಾರು ಮಾಡ್ಕೋಬೇಡಿ. ಅವೇನು ನಿಮ್ಮ ಕೈ ಬಿಡಕ್ಕಿಲ್ಲ, ಅವಳೇನೋ ಬೊಗಳವಳೆ ಅಂತ ನಾವು ಕೈ ಬಿಟ್ಟವತ್ತೆ.
ನೀವು ಪಾಪ ನಮಗೊಂದು ಆಸರೆ ಕೊಟ್ಟಿದ್ದೀರಿ. ಎಲ್ಲಿ ಹೋಗ್ಬೇಕಾಗಿತ್ತು ನಾವು? ಬಾಡಿಗೆ ಬಂಕ ಅಂತ ಕಟ್ಕೊಂಡು ಹೋಗ್ಬೇಕಾಗಿತ್ತು. ನೀವು ಎತ್ತಿರೋದಕ್ಕೆ ನೀವು ಆಗೋಣ ನನ್ನ ಮಗ ಕಷ್ಟಪಡೋದು ಬೇಡ ಅಂದ್ಬಿಟ್ಟು ನೀವು ಮನೆ ಕರ್ಕೊಬಂದು ಇಸ್ಕೊಂಡಿದ್ದೀರಿ. ನಿಮಗೆ ನಾವು ಅನ್ಯಾಯ ಮೋಸ ಮಾಡಿದ್ರೆ ಭಗವಂತ ಮೆಚ್ಚಲ್ಲ ನಮ್ಮನ್ನ. ನೀವು ಹಂಗೆ ಬೇಜಾರು ಮಾಡ್ಕೋಬೇಡಿ, ಸುಮ್ಕಿರಿ.
ಓ ಏನವ, ಏನು ಹತ್ತು ಸತ್ತು ಭಾಳ ಮಾತಾಡ್ತಾ ಕೂತ್ಕೊಂಡ್ರಲ್ಲ? ಬಕ್ಕ ಬಾ.
ಬನ್ನಿ ತಾಯಮ್ಮ, ಬನ್ನಿ ಕುತ್ಕೊಳ್ಳಿ.
ಅಕ್ಕ ನಡಿ ಒಳೆ ಕರಿಯ.
ತಾಯಮ್ಮ ಬನ್ನಿ ಒಳಿಕೆ.
ಇರ್ಲಿ ಇರ್ಲಿ ಸುಮ್ಕಿರವ. ನೋಡಿ ಸೀರೆಯಲ್ಲಿ ಎಷ್ಟು ಲಕ್ಷಣ ಮಕ್ಕಂಡಿ ಅವೇನ ಯಾತಕ ನಿಂತ್ಕತಿಯೇ? ಒಂಚೂರು ಜನ ಕಾಣಕ್ಕಿಲ್ಲ ಅಲ್ವಕ್ಕ? ಹ್ಞೂ ಕನಕ. ಅಯ್ಯೋ ಅವು ಏನ್ ಚಂದ ಚೂಡಿ ಪಾಡಿ ಚಂದಿಲ್ಲ. ಇವು ಒಂಚೂರು ದಪ್ಪ ಅಲ್ವ ಹೆಂಗ್ಸು, ಅಷ್ಟು ಚೆನ್ನಾಗಿ ಕಾಣಕ್ಕಿಲ್ಲ ಸೀರೆ ನೋಡು. ಅದಕ್ಕೆ ಉಟ್ಕವ ಸೀರೆನೆಯ ಅಂತ ಅಂದೆ. ಉಟ್ಕ ಇಕ್ಕಳ್ಳಿ ಅವಳು ಇಷ್ಟ. ಚೂಡಿದಾರ ಬೇಕಾದ್ರೆ ಚೂಡಿದಾರನ ಇಕ್ಕಳ್ಳಿ, ಉಟ್ಕೋ ಸೀರೆಯ. ಈಗ ಬರೋರು ಬರ್ತಾರೆ ಹೋಗೋರು ಹೋಯ್ತಾರೆ ಅಂತ ಅಂದೆ ಕನಕ. ಚೂಡಿದಾರನ ಇಕ್ಕಳ್ಳಿ ಬೇಕಾದಾಗ ಇದನ್ನ ಸೀರೆನ ಉಟ್ಕೊಳ್ಳ, ಅವಳು ಇಷ್ಟ. ಅವಳು ಇಷ್ಟ ಹೆಂಗೆ ಬರ್ತದಂಗೆ ಮಾಡಿ ಸುಮ್ಕಿರ್ ಸಾಯ್ತಕ. ಅದು ಇದು ಅಂತ ಹೇಳ್ಬಾರ್ದು ನಾವು ಅಲ್ವಾ? ಅವಳು ಇಷ್ಟ ಯಾವುದು ಇಷ್ಟ ಆಯ್ತದೋ ಅದನ್ನ ಉಟ್ಕೊಳ್ಳಿ ಸುಮ್ಕಿರು. ಸೀರೆನಾರು ಇಕ್ಕಳ್ಳಿ, ಚೂಡಿನಾರು ಇಕ್ಕಳ್ಳಿ. ಯಾಕ್ಲ ಯಾಕೆ ಸಪ್ಕಿದಿ?
ಅಯ್ಯೋ ನೋಡಿ ತಾಯಮ್ಮ, ಮತ್ತೆ ನಮ್ಮ ಅತ್ತೆಯ ಅವಳೇನೋ ಅಂದ್ಲು ಅಂದ್ಬಿಟ್ಟು ಅತ್ತೆ ಅಳ್ತಾ ಕುಂತಾರಲ್ಲ, ಬೇಜಾರಾಯ್ತು ನನಗೆ.
ಏನ್ ಸಾಯ್ತ್ರಕ್ಕ ಅದೇನಂದೆ? ಅಯ್ಯೋ ಏನು ಇಲ್ಲ ಕನಕ, ತೊಡಗಾಲ್ ಮುಂಡೆ ಜಗಳಕ್ಕೆ ಬಂದಳು ನನ್ನ ಮಕ ಕಂಡ್ರೆ ಹಾಕಿಲ್ಲ ಕನಕ. ಈಚೆಗೆ ಬಂದ್ರು ಸಾಕು, ಏನ್ ಬರ್ನು ಗೊತ್ತಲ್ಲ ಜಗಳಕ್ಕೆ. ಎಲ್ಲಿದ್ದಳು ಕಂಟ ಬೊಗಳ್ತಾ ನಿಂತಿದ್ಲು, ಮಗಳೇನೋ ಕಕ್ಕತ್ತಿದ್ಲು. ಕರ್ಕೊಂಡು ಹಾಸ್ಪಿಟ್ಲ್ ತೋರ್ಸಕ್ಕೆ ಕರ್ಕ ಹೋಗವಳೆ. ಎಂತ ಲೋಪರ್ ಮುಂಡೆ, ಎಂತ ಗುರ್ಸಟಿ ಅನ್ಕೊಂಡಿದ್ಯ ಅವಳನ್ನ ಮನೆ ಹಾಳು ಮುಂಡೆ. ಅಲ್ಲ ಕನಕ, ನನ್ನ ಕಂಡ್ರೆ ಹಾಕಿ ಯಾಕಕ್ಕ ಇವ್ರನ್ನ ಮನೆ ಒಳಗೆ ಸೇರ್ಸ್ಕೊಂಡಲ್ಲ ಅಂದ್ಬಿಟ್ಟಾಗ ಆಡ್ತಾ ಕುಂತವಳೆ. ಅಲ್ಲ ಕನಕ, ಅವಳಿಗೆ ಬೇಡ ಅಂದ್ರೆ ನಿನಗೂ ಬೇಡವಂತ. ಸರಿಯಾಗಿ ಬುದ್ಧಿ ಕಲ್ತಾಳ್ ಬಿಡು. ಅವಳು ಯಾಕಂಗ ಅವಳು ಪುಣ್ಯಕ್ಕಿತ್ತಿ ಅವಳು. ಅಯ್ಯೋ ಹೋಗವೆ ಅತ್ತಾಗೆ ಹಾಕಿಲ್ಲ ಕನ್ ತಾಯಕ ನಂಗೆ ಇವ್ರು ಕುಟಲ್ಲವ. ಅದಕ್ಕೆ ನನಗೆ ಬೇಜಾರಾಗೋಯ್ತಕ್ಕ. ಎಂತೆ ಮಾತಂದ್ಲು ಗೊತ್ತಕ್ಕ? ಎಷ್ಟು ದಿವಸ 4 ದಿವಸ ನಾಟಕ ನಿಂದು, ಏನು ನಿನ್ನ ಮಗನೂ ನಿನ್ನ ಸೊಸೆ ನೋಡ್ಕೊಳ್ಳೋದು ನಾನು ಕಂಡಿವ್ನಿ, ನೋಡ್ಕೊ ನಿನ್ನ ಬೀದಿಗೆ ಜಗ್ಲಿ ಮೇಲೆ ತಟ್ಟೆ ಚಮ್ಕೊಟ್ಟು ಕುಣಿಸ್ತಾರೆ ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ತಾಳಲ್ಲಕ್ಕ. ನನಗೆ ಎಷ್ಟಾಗ ಬೇಜಾರಾಯ್ತಿಲ್ಲ. ಈ ಮುಂಡೆ ನೋಡ್ಕೊಳ್ಳೋಣ ಇವಳು, ನೋಡ್ಕೊಬೇಡ ಅಂತಂದಿದ್ದ ನಾನು. ಅದಕ್ಕೆ ಅಂದಲ್ಲ ಅಂದ್ಬಿಟ್ಟು ಸಪ್ಕಾಗವಳೆ. ಅಯ್ಯೋ ಸುಮ್ನಿರ್ ಮಗ. ಅಯ್ಯೋ ವಾ, ನಾನೀಗ ಈ ಜನ ಗಂಡು ಮಕ್ಳು ಎತ್ತಿರೋದು ಒಂದಲ್ಲ ಎರಡಲ್ಲ. ಈ ಜನ ಗಂಡು ಮಕ್ಳಲ್ಲಿ ಒಬ್ರು ಮಾಡಕ್ಕಿಲ್ಲ. ಮಾಡೋದು ಬಿಡೋದು ನಿಮಗೆ ಬಿಟ್ಟಿದ್ದು. ನಿಮ್ಮ ಒಂದ್ಸಲಿ ಮಾಡಲೇಬೇಕು ಅಂದರೆ ಮಾಡೇ ಮಾಡ್ತೀರಿ ಇಲ್ವಾ? ಒಂದ್ಸಲಿ ಇಲ್ಲಾಂದ್ರೆ ಮಾಡಕ್ಕಿಲ್ಲ ಮಗ. ಎಷ್ಟು ಚೆನ್ನಾಗಿರ್ತಾನೆ ಏನು. ನಾನು ಈ ಜನದಲ್ಲಿ ನಾನು ಅಲ್ಲಿ ಇಲ್ಲ ಕೇಳಕನ್ ಮಗ. ನನ್ನ ಬೇಕಾ ಬಿಟ್ಟಿಯಾಗಿ ನೋಡಿದ್ರು ಅಂದ್ಬಿಟ್ಟು ನನ್ನ ತಂಗಿ ಮನೆಗೆ ಬಂದ್ಬಿಟ್ಟೆ. ನನ್ನ ಸೊಸೆ ಕೆಂಪಿ ನೋಡು, ನಾನು ಸ್ವಂತ ಬದುಕು ಬಾಳು ಉಣ್ಣೋರು ಮಾಡೇ ಇಲ್ಲ. ನನ್ನ ಕೆಂಪಿ ನನ್ನ ಸೊಸೆ ಇವಳು ಮಾಡ್ತಾಳೆ ಕಣವ. ನನ್ನ ಅವಳ ಮದುವೆ ನಾನು ಬಂದೋಳ ನೀನು ಕಳಿಸ್ನಿಲ್ಲ. ಅವರು ಇರ್ಸ್ಕೊಂಡು ಒಂದು ದಿವಸ ಹತ್ಲು ಮಕ ಇತ್ಲು ಮಕ ಹಾಕ್ನಿಲ್ಲ. ಪುಣ್ಯದ ಕಿತ್ತಿ ಕಣವ ಮಾತ್ರ. ಹಂಗೆ ಹಂಗೆ ಮಾಡ್ತಾಳೆ. ಯಾರು ಅನ್ನೋದ್ರು ನಾ ಎಲ್ಲೆಲ್ಲಿದ್ದದೋ ಯಾರು ಕಂಡಿದಾರ ಮಗ. ಸುಮ್ಮನಿರು, ಅದಕ್ಕೆಲ್ಲ ಯಾಕೆ ತಲೆಗೆಡ್ಸ್ಕೊಂಡು ಬೋಗ್ಲ ನಾಯಿ ಕಚ್ಚವ. ನೀನು ಯಾಕೆ ಸಾಯ್ತ್ರಕ್ಕ? ನೀನು ಯಾಕೆ ಬೇಜಾರು ಮಾಡ್ಕೊಂಡು ನೀನು ಯಾಕೆ ಹಂಗೆ ಅನ್ನಕ್ಕೋದೆ ನೀನು? ನೋಡ ಸಾಪ್ಕದಲ್ಲ, ನನಗೆ ಬೇಜಾರಾಗ್ಬಿಡ್ತು ಕನಕ. ಅವಳು ಏಕ್ ತುಂಬ ಅನ್ಬಿಟ್ಲಲ್ಲ. ನೋಡ್ತೀನಿ ಅದು ಎಷ್ಟು ದಿಸ್ಕೊಂಡು ನೋಡ್ಕೊಂಡು ಅವಳು ನಿನ್ನ ಸೊಸೆ ಈ ಹಂಗೆ ಹಿಂಗೆ ಅಂತ ಏನೇನೋ ಅಂದ್ಬಿಟ್ಲಲ್ಲ. ಯಾಕೋ ಮನ್ಸಿಗೆ ಭಾಳ ನೋವಾಗೋಯ್ತು ಅಕ್ಕ. ಆ ತೊಡಗಲ್ ಮುಂಡೆನಾರು ಮಾಡಿಲ್ಲ. ಹೆಂಗ ಮಾಡೋದಾರೆ ನೆಮ್ಮದಿ ಕೊಡ್ದಾನೆ ಇವಳು ಹಿಂಗೆಲ್ಲ ಮಾತಾಡ್ತಾಳಲ್ಲ. ನನ್ನ ಮಕ ಕಂಡ್ರೆ ಆಗೋದು ಕಣೋ, ನನ್ನ ಮಕ ಕಂಡ್ರೆ ಸಾಕು ಅಂತೆ ಮುಂಡೆ ಇಂತೆ ಮುಂಡೆ ಅಂತ ಯಾಕ ನಾ ಇನ್ನೋರಿ ನಾವೆಲ್ಲ ಬೊಗಳ್ತಾಳಲ್ಲ. ಅವಳಿಗೆ ಏನಕ್ಕ ಬಂದಿರೋದು ಅವಳ ಬಾಯಿ ಉಳ ಸೂರ್ಯ. ಯಾಕೆ ಹಂಗೆ ಮಾತಾಡೋಳು ನಾನು ಕಂಡ್ರೆ? ಇವಳು ನೆರೆಯಲ್ಲಿ ನಂಗೆ ಇರಕಾಯ್ತಿಲ್ಲ ಕನಕ. ನನಗಂತೂ ಹುಚ್ಚು ಬಂದಂಗಾಗದೆ.
ಸರಿ ಬಿಡಿ, ನೀವು ಅವ್ರಿಗೆ ಎದ್ರಕೊಂಡು ನೀವು ಅದೇ ಕತೆ ಎದ್ರಕೊಂಡಿರಿ. ಕರೀರಿ ನನ್ನ, ಇಳಿಸ್ತೀನಿ ಸರಿಯಾಗಿ ಮರುವದಿಯ.
ಎದ್ರಕೊಂಡು ನೀನು ಹೌದ್ ಕಡಿ ಅವಳಿಗೆ ನಿನ್ ಸೊಸೆ ಹೇಳಂಗೆ. ಓ ನೀವಿಬ್ರು ಇದ್ದೀರಿ, ಅವಳು ಒಬ್ಳಿಗೆ ಎದ್ರಕತ್ತಿರಲಕ್ಕ.
ಎದುರುಸಿ ಯಾಕೆ ಎದ್ರಕಂಡಿ ನೀನು? ಅಯ್ಯೋ, ಮುಡಕ್ ಬರ್ಲಲ್ಲ ಹೊಡೆದು ನೀನು ಏನು ಮಾಡ್ಬೇಕಕ್ಕ? ಇನ್ನೇನು ಮಾಡ್ಬೇಕು? ಜನಗಳು ಇವರೇ ಸರಿಯಾ ಅಂತ ಆಡ್ಕತಾರೆ ಅಂತ ನಾನು ಎಲ್ಲ ಕಚ್ಕೊಂಡು ಸುಮ್ಮನೆ ಇವನಿ ಗೊತ್ತಾ? ಇಲ್ಲ ಅಂದ್ರೆ ಅವ್ಳಿಗೆ ಯಾವ ಕೆಲಸ ಮಾಡ್ಬೇಕು ಅಂತ ನನ್ಗೆ ಗೊತ್ತು. ಸುಮ್ಮನೆ ಬಿಡಕ್ಕಿಲ್ಲ, ನಾನು ಮಾತಾಡ್ತೀನಿ, ಮಾತಾಡಕ್ ನನ್ಗೆ ಗೊತ್ತು. ಇನ್ನೊಂದ್ಸತಿ ಬಂದ್ರೆ ಮಾತ್ರ ಸರಿಯಾಗಿ ಕೆಲಸ ಮಾಡ್ತೀನಿ ನಾನು ಸುದ್ದಿಗೆ ಬಂದ್ರೆ. ಅಯ್ಯೋ, ಅಷ್ಟಕ್ಕೆ ನೀನ್ ಯಾಕೆ ಬೇಜಾರು ಮಾಡ್ಕೊಂಡು ಸುಮ್ಕಿರ್ಗಂಗೆ ಮಗ, ಸುಮ್ಕಿರು, ಬೇಜಾರು ಮಾಡ್ಕೋಬೇಡ.
ನೋಡಿ ತಾಯಮ್ಮ, ನಿಮ್ಮ ಮುಂದ್ಗಡೆ ಹೇಳ್ತೇವ್ನಿ, ನಮ್ಮ ಅತ್ತೆ ಯಾವತ್ತು ನೋಡ್ಕೋಬೇಡ್ದು, ನಾಲ್ಕು ದಿವಸ ಇವ್ ಅಮ್ಮನ ಕುಟ್ಟಿಂಗ್ ಆಡ್ಬೇಕು ಅನ್ನೋದು ನನ್ನ ಮನ್ಸಲ್ಲಿಲ್ಲ. ನಮ್ಮ ಅತ್ತೆಯ ನಾವು ಚೆಂದಾಗಿ ನೋಡ್ಕೊತೀನಿ ನಾನು ಕೊನೆ ಗಂಟ್ಲುವೆ. ನೀವೇ ಹೇಳ್ತೀರಿ ಬೇಕಾರೆ, ನಾವೇನು ಮನ್ಸಲ್ಲಿರೋದ ಬಗ್ಗು ತೋರ್ಸಂಗಿದದ, ಅತ್ತೆ ಅವ್ರಂಗ ಅಂದ್ಬಿಟ್ರು ಅಂತ ಅಳ್ತಾ ಕುಂತದಲ್ಲ.
ನಮ್ಮ ಸಾವಿತ್ರಕ್ಕನಿಗೆ ಒಂಚೂರು ಬುದ್ಧಿ ಇಲ್ಲ. ಹಂಗೆ ಯಾಕಕ್ಕ? ಐದು ಬೆಳ್ಳು ಒಂದೇ ಸಮೀರಕ್ಕಿಲ್ಲ. ಅವಳೇನೋ ಮಾಡಿಲ್ಲ ಅಂದ್ರೆ ಇವಳು ಮಾಡಕ್ಕಿಲ್ವಕ್ಕ? ಅವಳು ಅವಳನ್ನ ಯಾರಕ್ಕೆ ಮಾತಾಡ್ಕತ್ತಾಳೆ, ನಿನ್ ವಾಪಸ್ಬೇಕು ಅಂತಾನೆ. ಸುಮ್ಮನಿರು, ತಲೆ ಯಾಕೆ ಕೆಡ್ಸ್ಕೊಂಡು ಗಂಗೆ? ಹೆಂಗ ಅಂದಿದ್ದು ಬೇಜಾರು ಮಾಡ್ಕೊಂಡ ಹೋಗು, ಸಿಕ್ಕಿಲ್ಲ, ಹೋಗವ ಹೋಗು, ತಾಯಿ ಒಂಚೂರು ಕಾಪಿ ಕಾಯ್ಸ್ಕೊಬರಗು.
ಹ್ಞೂ ಸರಿ ಆಯ್ತು ಅತ್ತೆ. ಅತ್ತೆ, ನೀವು ನನ್ನ ಬಗ್ಗೆ ತಪ್ಪು ತಿಳ್ಕೊಬೇಡಿ ಕಣತ್ತೆ, ನಾನು ನಿಮ್ಗೆ ಮಾಡ್ತೀನಿ. ನಿಮ್ನ ಯಾವಾಗಲೂ ನಾನು ಬೀದಿತ್ತು ಅಟ್ಟಕ್ಕಿಲ್ಲ.
ಅಯ್ಯೋ, ನನ್ಗೆ ಗೊತ್ತಿಲ್ಲ, ಸುಮ್ಮನಿರವ. ಅದು ಯಾಕೆ ತಲೆಗೆಡ್ಸ್ಕೊಂಡು ನೀನು? ಅಯ್ಯೋ, ಸುಮ್ಮನಿರ, ಆಯ್ತು. ಏನೋ ಬೇಜಾರಾಯ್ತು ಅದಕ್ಕೆ ನಂಗೆ ಅನ್ನ ಕೂಡ ಹಂಗು ಮಾತಾಡಕ್ಕಿಲ್ಲ. ಹೋಗು, ನೀನು ಇಷ್ಟು ಬೇಜಾರು ಮಾಡ್ಕೊಂಡ್ಮೇಲೆ ಹೋಗು, ತಾಯಮ್ಮನ ಒಂಚೂರು ಕಾಪಿ ಕಾಯ್ಸ್ಕೊಬರಗು.
ಹ್ಞೂ ಸರಿ ಅತ್ತೆ, ಆಯ್ತು.
ನೋಡಕ ಅಷ್ಟಕ್ಕೆ ಬೇಜಾರು ಮಾಡ್ಕೊಂಡ್ಲಕ್ಕ, ನೀನು ಯಾಕಂಗ ಅನ್ನಕ್ಕೋದಕ್ಕ? ಅಯ್ಯ, ನೀನು ನಿನಗೂ ಬುದ್ಧಿ ಇಲ್ಲಕ್ಕ, ಸುಮ್ಕಿರು. ಹಂಗೆಲ್ಲ ಮಾತಾಡಿ ಮನ್ಸು ನೋವು ಮಾಡ್ಬಿಡ್ದು ಕನಕ ಅಂತಂತ ಮಾತನ್ನ ಮಾತಾಡ್ತಾಳೆ ಕನಕ. ಅಯ್ಯೋ ಶಿವನೇ, ಯಾಕಂಗ ಕಕ್ಕತ್ತ ಕುಂತಿದ್ಲಕ್ಕ? ಯಾಕೆ ವಾಂತಿ ಮಾಡ್ಕತ್ತಿದ್ಲು ಅಂದಲ್ಲ? ಏನು ಕಕ್ತಾ ಕುಂತಿದ್ಲು ಅತ್ತಾರಿಂದ ವರ್ಷ ಸತಿ ಅಲ್ಲ. ಏನೋ ತಿಂತದೆ ಅಡ್ಡ ದಿಟಿಯ, ಅದು ಇದು ಇದು ಅದು ಅಂತ ತರ್ಸ್ಕೊಳ್ಳೋದು, ತಿನ್ನೋದು. ಫೋನಲ್ಲಿ ಆರ್ಡರ್ ಮಾಡ್ಕೊಬಿಡ್ತಾಳೆ ಕಣವ ಎಲ್ಲ. ನೀವೇ ಮನೆ ತಕ್ಕೆ ತಂದು ಕೊಡ್ತಾರಲ್ಲ, ಈಗ ಏನು ಕಾಸು ಕೊಟ್ರೆ ಮನೇಲಿ ಇಟ್ಟು ಅನ್ನ ಉಂಡಲ್ಲ ನಿಂಗಳು. ಆಳು ಮೂಳು ಕಡ್ಡಿ ಕಸ ಅಂತ ತಿಂತಾ ಇರೋದೇ, ಫೋನಲ್ಲಿ ಆರ್ಡರ್ ಮಾಡೋದು, ತರ್ಸ್ಕೊಳ್ಳೋದು, ತಿನ್ನೋದು, ಅದಂಗೆ ಆಗಿರ್ತದೆ. ಅಡ್ಡ ದಿಡ್ಡಿ ಹಾಕ್ತಿದ್ರೆ ಇನ್ನೇನದದು? ಅಕ್ಕ ಬಾ ಒಳಿಕೆ ಬಾ, ಕಾಪಿ ಮಾಡ್ತಾಳೆ. ಅಯ್ಯೋ, ಇಲ್ಲ ಅಂದ್ರೆ ಏನು ಸುಮ್ಕಿರು. ನಡಿ ನಡಿಯಕ್ಕೆ, ಒಳಿಕೆ ಹೋಗದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.